ನಮಸ್ಕಾರ ಎಲ್ಲರಿಗೂ, ಹೆಂಗಿದ್ದೀರಾ? ನಾನು ಇವತ್ತು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ ಗೋಧಿ ಹಿಟ್ಟಿಂದ ಮುದ್ದೆ ಹೇಗೆ ಮಾಡೋದು ಅಂತೇಳಿ. ಇದು ಮೆಂತೆ ಮುದ್ದೆ ಅಲ್ಲ, ಬರೀ ಗೋಧಿ ಹಿಟ್ಟಿಂದ ಮಾಡ್ತಕ್ಕಂಥ ಮುದ್ದೆ. ತುಂಬ ಸರಳವಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಯಾವುದೇ ಸಾರುಗಳ ಜೊತೆಯೂ ಕೂಡ ಊಟ ಮಾಡಲಿಕ್ಕೆ ಭಾಳ ಚೆನ್ನಾಗಿರುತ್ತೆ. ಮಾಡೋದು ಕೂಡ ಅಷ್ಟೇ ಭಾಳ ಸರಳವಾಗೈತೆ, ಆಗ ಈಗ ಅನ್ನೋಷ್ಟೊತ್ತಿಗೆ ಆಗಿಬಿಡುತ್ತೆ. ಇದನ್ನು ಮಾಡೋದು ಹೇಗೆ ಅಂತೇಳಿ ನಾನು ನಿಮಗೆ ಇವತ್ತು ತೋರಿಸ್ಕೊಡ್ತಾ ಇದ್ದೀನಿ. ಬರೀ ನಮ್ಮ ಅಡುಗೆ ಮನೆಗೆ ಹೋಗೋಣ. ನಾನಿಲ್ಲಿ ಏನು ಮಾಡ್ತಾಯಿದ್ದೀನಪ್ಪ ಅಂತಂದರೆ, ಒಂದು ನೀರು ಕುಡಿಯೋ ಕಪ್ಪಲ್ಲಿ ಒಂದು ಕಪ್ಪು ಹಾಗೆ ಏನು ಒತ್ತೇನು ಹಿಟ್ಟು ತಗೊಂಡಿಲ್ಲ, ಹಾಗೆ ಸಡಲವಾಗಿಯೇ ಒಂದು ಕಪ್ ಹಿಟ್ಟು ತಗೊಂಡಿದ್ದೀನಿ. ನಾನಿಲ್ಲಿ ಯಾವ ಥರ ತಗೋತೀನೋ ನೀವು ಹಂಗೆ ತಗೊಳ್ರಿ. ಇಲ್ಲಿ ಒಂದು ಕಪ್ಪು ಗೋಧಿ ಹಿಟ್ಟಿಗೆ ನಾನು ಒಂದು ಕಪ್ ನೀರನ್ನು ಬಳಸ್ತಾ ಇದ್ದೀನಿ. ನೀವು ಹಿಟ್ಟನ್ನು ತೊಗೋಬೇಕಾದ್ರೆ ನೋಡಿರಿ, ಒತ್ತಿ ತೊಗೊಳಕ್ಕೆ ಹೋಗ್ಬಿಟ್ರೆ ಹಂಗೆ ಹಿಂಗೆ ಸಿಂಪಲ್ಲಾಗಿ ಒಂದು ಸ್ವಲ್ಪ ಹಿಂಗೆ ನೆಲಕ್ಕೆ ಕುಟ್ಟಿ ಈ ಥರ ಸಪಾಟ್ ಮಾಡ್ಕೊಂಡು ಆಮೇಲಿಂದ ಅದೇ ಅಳತೆಗೆ ಒಂದು ಕಪ್ ನೀರು ತಗೊಳ್ರಿ. ಒಂದು ಕಪ್ ಗೋಧಿ ಹಿಟ್ಟಿಗೆ ಒಂದು ಕಪ್ ನೀರು. ಮನೇಲೇ ಮಾಡಿರೋ ಗೋಧಿ ಹಿಟ್ಟಾದರೆ ಚೆನ್ನಾಗಿರುತ್ತೆ, ಅಂಗಡಿ ಹಿಟ್ಟಾದ್ರೂ ಸರಿಯೇ, ಯಾವುದಾದ್ರೂ ಬಳಸ್ರಿ. ನಾನಿಲ್ಲಿ ಅದೇ ಒಂದು ಕಪ್ಪಲ್ಲಿ ಒಂದು ಸ್ವಲ್ಪ ನೀರನ್ನು ಒಂದು ಬಟ್ಲಿಗೆ ಹಾಕ್ಕೊಂಡು ಅದೇ ಒಂದು ಕಪ್ಪಿಂದ ಒಂದು ಚಮಚದಷ್ಟು ಗೋಧಿ ಹಿಟ್ಟನ್ನು ಹಾಕ್ಬಿಟ್ಟು ಕೊಟ್ಟರೆನ ಮಾಡ್ಕೋತಾ ಇದ್ದೀನಿ. ಇದಕ್ಕೆ ನಾವು ಕೊಟ್ಟರೆ ಅಂತೇಳಿ ಕರಿತೀವಿ. ಅದ್ರ ಪಾಡಿಗೆ ಅದು ನೆಂದ್ಕೊಂಡು ಗಂಟು ಪಂಟು ಇಲ್ದಂಗೆ ಆಗಿರುತ್ತೆ. ಈಗ ಒಂದು ಸ್ಟವ್ ಮೇಲೆ ಒಂದು ಬಾಣಲೆಯನ್ನು ಇಟ್ಕೊಳ್ರಿ, ದಪ್ಪ ತಳ ಇರ್ತಕ್ಕಂಥ ಪಾತ್ರೆ. ಅದಕ್ಕೆ ನೀವು ಇಲ್ಲೇ ನಾವು ನೀರು ಮಿಕ್ಕಿದೆಯಲ್ವ, ಆ ನೀರನ್ನು ಹಾಕ್ಕೊಳ್ರಿ. ಒಂದು ಸ್ವಲ್ಪ ಬಟ್ಲಿಗೆ ಹಾಕ್ಕೊಂಡಿದ್ವಿ ಕೊಟ್ಟರೆ ಮಾಡ್ಕೊಳ್ಳೋಕ್ಕೆ. ಒಂದೆರಡು ಕಪ್ ಒಂದೆರಡು ಹಳ್ಳಷ್ಟು ಕಲ್ಲುಪ್ಪು ಹಾಕ್ಯಳ್ರಿ. ಈಗ ನೋಡಿ, ಇದನ್ನು ಕೊಟ್ಟರೆನ ಗಂಟು ಪಂಟು ಇಲ್ದಂಗೆ ನೀಟಾಗಿ ಹಿಂಗೆ ಎಲ್ಲನೂ ಕಲಸ್ರಿ, ಗಂಟುಗಳೇನು ಇರಬಾರ್ದು. ನೀರು ಬೆಚ್ಚಗೆ ಆಗ್ತಿದ್ದಂಕಲ್ಲ ಇದನ್ನು ಹಾಕಿ ಅದನ್ನು ಕುದಿಯೋಕೆ ಬಿಡಬೇಕು. ಆ ಬಾಣಲೆಗೆ ಹಾಕ್ರಿ, ನಿಮ್ಗೆ ಅನುಕೂಲ. ನಿಮಗೆ ಬಾಣಲೆ ಸರಿ ಅಂದರೆ ಬಾಣಲೆ ತಗೊಳ್ರಿ, ಇಲ್ಲಾಂದರೆ ನಿಮ್ಮ ಮುದ್ದೆ ಮಾಡೋಕ್ಕೆ ಯಾವ ಪಾತ್ರೆ ಅನುಕೂಲನೋ ಆ ಒಂದು ಪಾತ್ರೆ ತಗೊಳ್ರಿ. ಇಲ್ಲಿ ಇದನ್ನು ನೀವು ಜಾಸ್ತಿ ಉರಿ ಇಟ್ಟು ಇದನ್ನು ಮಾಡ್ತಿದ್ದೀರಾ ಅಂತಂದರೆ ಬಿಡ್ದಂಗೆ ಕೈ ಆಡಿಸ್ತಿರ್ಬೇಕಾಗತ್ತೆ. ಸಣ್ಣ ಊರಿನಲ್ಲಿ ಮಾಡ್ತಿದ್ದೀರಾ ಅಂತಂದರೆ ಏನು ತೊಂದರೆ ಇಲ್ಲ, ಒಂದು ನಿಮಿಷಕ್ಕೊಂದು ಸತಿ, ಎರಡು ನಿಮಿಷ ನಿಮಿಷಕ್ಕೊಂದು ಸತಿ ಈ ಥರ ಕೈ ಆಡಿಸಿದ್ರು ಕೂಡ ಏನು ಗಂಟು ಪಂಟು ಏನಾಗಲ್ಲ. ಉರಿ ಜಾಸ್ತಿ ಇಟ್ಟರೆ ಮಾತ್ರ ಅದು ತಳ ಹಿಡಿದು ಗಂಟುಗಳಾಗ್ತವೆ. ಇದನ್ನು ನೀವು ಒಂದು ಹಿಂಗೆ ಕೈ ಬಿಡ್ದಂಗೆ ಒಂದು ಎರಡು ಮೂರು ಸಲ ಹಿಂಗೆ ಗೂರಾಡ್ಕೊಂಡು ಕುದೆ ಬೀಳೋವರೆಗೂ ಕಾಯಿರಿ. ಈಗ ನೋಡಿರಿ, ಕುದಿಲಿಕ್ಕೆ ಶುರುವಾತು. ಹಿಂಗೆ ಕುದಿಲಿಕ್ಕೆ ಶುರುವಾದಮೇಲೆ ಒಂದರಿಂದ ಎರಡು ನಿಮಿಷ ಚೆನ್ನಾಗಿ ಕುದಿಲಿ, ಸಣ್ಣೂರಿಗಿಂತ ಜಾಸ್ತಿ ಉರಿನಲ್ಲಿ ಕುದಿಲಿ. ಅದಾದಮೇಲೆ ನಾವು ಗೋಧಿ ಹಿಟ್ಟನ್ನು ಹಾಕೋಬೇಕಾಗತ್ತೆ. ಗೋಧಿ ಹಿಟ್ಟನ್ನು ಯಾವುದೇ ಕಾರಣಕ್ಕೂ ಒಂದೇ ಸಲ ನಾವು ಹಾಕೋಬಾರ್ದು. ಸೊ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ನೀಟಾಗಿ ಕೂಡಿಸ್ಕೊಂಡು ಹಾಕೋಬೇಕಾಗುತ್ತೆ. ಒಂದೇ ಸಲ ಹಾಕ್ಕೊಂಡ್ರೆ ನಿಮಗೆ ಅದು ಜಾಸ್ತಿ ಗಂಟುಗಳಾಗ್ಬಿಡ್ತವೆ. ನೋಡಿರಿ, ಇಷ್ಟಿಷ್ಟು ಇಷ್ಟಿಷ್ಟು ಹಾಕೋಬೇಕು. ಹಿಂಗೆ ಗಂಟುಗಳೆಲ್ಲ ಒಡ್ಕೊಂಡ್ಬಿಟ್ಟು ಗೂರಾಡ್ಕೋಬೇಕು. ಚೂರು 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 ಹಾಕೋಬೇಕು, ಇಷ್ಟಿಷ್ಟು. ನಾನಿಲ್ಲಿ ಹೆಂಗೆ ತೋರಿಸ್ತಾ ಇದ್ದೀನಿ ಹಿಂಗೆ ಮಾಡಿರಿ, ಇಲ್ಲಿ ಸರಿಯಾಗುತ್ತೆ. ಒಂದು ಕಪ್ ನೀರಿಗೆ ಒಂದು ಕಪ್ ಗೋಧಿ ಹಿಟ್ಟು ಪಕ್ಕ ಅಂದರೆ ಪಕ್ಕ ಅಳತೆ. ಒಂದು ಸ್ವಲ್ಪ ಒಂದೊಂದು ಗೋಧಿ ಹೆಚ್ಚು ನೀರು ಹಿಡಿತವೆ, ಒಂದೊಂದು ಕಡಿಮೆ ನೀರು ಹಿಡಿತವೆ. ಸ್ವಲ್ಪ ಹೆಚ್ಚು ಕಡಿಮೆ ಆಯಿತು ಅಂತಂದರೆ, ಏನಾದರೂ ಒಂದು ಪಕ್ಷ ತೆಳ್ಳಗಾಯಿತು ಅಂತಂದರೆ ಇನ್ನೊಂದು ಚಮಚ ಗೋಧಿ ಹಿಟ್ಟು ಹಾಕೊಳ್ರಿ.
ಗಟ್ಟಿಗಾಯಿತು ಅಂತಂದರೆ ಇನ್ನೂ ಸ್ವಲ್ಪ ನೀರು ಚಿಮುಕಿಸಿ ಪ್ಲೇಟ್ ಮುಚ್ಚಿ ಸಣ್ಣ ನೀರಿನಲ್ಲಿ ಒಂದು ನಿಮಿಷ ಎರಡು ನಿಮಿಷ ಮಾಗಿಸ್ರೆ ಸರಿಯಾಗುತ್ತೆ. ನಾನಿಲ್ಲಿ ಒಂದು ಕಪ್ ನೀರಿಗೆ ಅಷ್ಟು ಒಂದು ಕಪ್ ಹಿಟ್ಟನ್ನು ಹಾಕ್ಕೊಂಡಿದ್ದೀನಿ. ನಿಮಗಿಲ್ಲಿ ಗಟ್ಟಿ ಆಗಿದೆ ಅಂತ ಅನ್ನಿಸ್ತಾ ಇದೆ, ಗೋಧಿ ಒಳಗಡೆ ನೀರಿನಂಶ ಇರುತ್ತೆ. ನಾವಿಲ್ಲಿ ಸ್ವಲ್ಪ ನೀರು ಚಿಮುಕಿಸಿ ಪ್ಲೇಟ್ ಮುಚ್ಚಿದ ಮೇಲೆ ಅದು ಮತ್ತೆ ಮೆತ್ತಗಾಗುತ್ತೆ. ತೀರಾ ತೆಳ್ಳಗೂ ಇರಬಾರ್ದು ಈ ಮುದ್ದೆ, ಒಂದು ಹದಕ್ಕಿರಬೇಕು. ನೀಟಾಗಿ ಗಂಟುಗಳೇನು ಇಲ್ಲದಿರೋ ಥರ ನೀಟಾಗಿ ಹಿಂಗೆ ಕೂಡಿಸ್ಕೊಳ್ರಿ. ನೀವು ರಾಗಿ ಮುದ್ದೆ ಹೆಂಗೆ ಕೂಡಿಸ್ಕೋತೀರೋ ಅದೇ ಥರನೇ. ಇವಾಗ ಸ್ವಲ್ಪ ನೀರನ್ನು ಚಿಮುಕ್ಸ್ರಿ, ಯಾಕಂದರೆ ಹಿಟ್ಟಿಟ್ಟಿರುತ್ತಲ್ಲ ತಳದಲ್ಲಿ, ಅದು ಸೀಬಾರ್ದು ಅಂತೇಳಿ ಸ್ವಲ್ಪ ನೀರು ಚಿಮುಕ್ಸ್ಬಿಟ್ಟು ಇನ್ನೊಂದು ಎರಡು ಸತಿ ಹಿಂಗೆ ಗೂರಾಡ್ರಿ. ಆಮೇಲಿಂದ ಪ್ಲೇಟ್ ಮುಚ್ಚಿ ಒಂದರಿಂದ ಎರಡು ಮೂರು ನಿಮಿಷ, ಒಂದು ಮೂರು ನಿಮಿಷ ಸಿಮ್ಮಲ್ಲಿ ಮಾಗಿಸ್ರಿ ಚೆನ್ನಾಗಿ. ಒಂದೆರಡು ಸತಿ ಹಿಂಗೆ ನೀರು ಚಿಮುಕ್ಸ್ರಿ. ನೀವೇನಿಲ್ಲಿ ಪ್ಲೇಟ್ ಮುಚ್ತೀರಲ್ಲ, ಈ ಒಂದು ಸಮಯದಲ್ಲಿ ಮುದ್ದೆ ಬೆಣ್ಣೆ ಥರ ಆಗುತ್ತೆ, ಚೆನ್ನಾಗಿ ಬೇಯುತ್ತೆ. godhi mudde ಚೆನ್ನಾಗಿ ಬೇಯಬೇಕಿದು, ಚೆನ್ನಾಗಿ ಬೆಂದಿಲ್ಲ ಅಂತಂದರೆ ಹೊಟ್ಟೆ ಕೆಡುತ್ತೆ. ಹಂಗಾಗಿ ಚೆನ್ನಾಗಿ ಬೇಯಿಸ್ರಿ ನೀವು. ಒಂದು ಮೂರು ನಿಮಿಷ ಪ್ಲೇಟ್ ಮುಚ್ಚಿ ಬೇಯಿಸಲೇಬೇಕು, ಸಾಕು. ಒಂದು ಮೂರು ನಿಮಿಷ ಬೇಯಿಸಿದ್ರಿ ಅಂತಂದರೆ ಚೆನ್ನಾಗಿ ಬೆಂದಿರುತ್ತೆ. ನೀವು ಸ್ವಲ್ಪ ನೀರ್ಗೈ ಮಾಡ್ಕೊಂಡು ಮುಟ್ಟಿದ್ರಿ ಅಂತಂದರೆ ಕೈಗೆ ಅಂಟೋದಿಲ್ಲ. ನೋಡಿರಿ, ಈ ಥರ ಕೈಗೆ ಅಂಟಬಾರ್ದು. ಕೈಗೆ ಅಂಟಿಲ್ಲ ಅಂತಂದರೆ ಮುದ್ದೆ ಚೆನ್ನಾಗಿ ಬೆಂದೈತೆ ಅಂತೇಳಿ. ನಿಮಗೆ ರಾಗಿ ಮುದ್ದೆ ತಿಂದು ಜೋಳದ ಮುದ್ದೆ ತಿಂದು ಬೇಜಾರಾಗಿತ್ತು ಅಂತಂದರೆ ಒಂದೊಂದ್ಸತಿ ಈ ಥರ godhi mudde ಮಾಡ್ಕೊಂಡು ಊಟ ಮಾಡಿರಿ, ಭಾಳ ಚೆನ್ನಾಗಿರುತ್ತೆ. ಬೆಣ್ಣೆ ಬೆಣ್ಣೆ ಥರ ಇರುತ್ತೆ. ಮೆಂತ್ಯ ಮುದ್ದೆ ಅಂತ ಮಾಡ್ತಾರಲ್ಲ ಹಂಗೆ ಸೇಮ್ ಅದ್ರ ಹಂಗೆ ಇರುತ್ತೆ. ಒಂದ್ಸತಿ ಮಾಡಿ ನೋಡಿರಿ, ನಿಮಗೇನು ಇದೇನು ಕಷ್ಟ ಆಗೋದಿಲ್ಲ. ನಾನು ಏನೇನು ಅಳತೆ ತೋರಿಸಿದ್ದೀನಿ ಆ ಥರ ಮಾಡಿರಿ. ಈ ಥರ ಅದನ್ನೊಂದು ಮೂರು ನಿಮಿಷ ಮಾಗಿಸ್ಕೊಂಡು ಆದಮೇಲೆ ಮತ್ತೆ ಇನ್ನೊಂದ್ಸತಿ ಈ ಕಡೆಗೆ ಒತ್ತಾಟಿಗೆ ಇಟ್ಕೊಂಡು ಗಂಟು ಪಂಟು ಏನಾರು ಇದ್ದಾವೆ ಇನ್ನೊಂದು ಸತಿ ಹಿಂಗೆ ತಿರುಕೊಳ್ರಿ. ಗಂಟು ಗಿಂಟು ಏನೂ ಆಗೋದಿಲ್ಲ, ಚೆನ್ನಾಗಿ ಬರ್ ಚೆನ್ನಾಗಿ ಬಂದಿರುತ್ತೆ. ಆಮೇಲಿಂದ ನಿಮಗೆ ಯಾವ ಸೈಜಿಗೆ ಬೇಕೋ ಆ ಸೈಜಿಗೆ ಮುದ್ದೆಗಳನ್ನು ಕಟ್ಕೋಬೋದು. ನೋಡಿರಿ ಎಷ್ಟು ಮೆತ್ತಗೆ ಎಷ್ಟು ಬೆಣ್ಣೆ ಥರ ಬಂದೈತೆ ಅಂತೇಳಿ. ನಿಮಗೆ ಏನಾದರೂ ಸ್ವಲ್ಪ ಚೆನ್ನಾಗಿದೆ ಮೆತ್ತಗೆ ಬೇಕು ಅಂತಂದರೆ ನೀವು ಒಂದು ಕಾಲು ಕಪ್ ನೀರು ತೊಗೋಬೋದು, ಒಂದು ಕಾಲು ಕಪ್ ತೊಗೋಬೋದು. ಒಂದು ಕಾಲು ಕಪ್ ಕೂಡ ಒಂದು ಸ್ವಲ್ಪ ಜಾಸ್ತಿ ಆಗುತ್ತೆ. ಕೆಲವೊಂದು ಗೋಧಿ ಹಿಟ್ಟು ಜಾಸ್ತಿ ನೀರು ಕುಡಿಯುತ್ತೆ, ಕೆಲವೊಂದು ಗೋಧಿ ಹಿಟ್ಟು ಕಡಿಮೆ ನೀರು ಕುಡಿಯುತ್ತೆ. ಅದ್ರ ಮೇಲೆ ಕೂಡ ಇದು ಡಿಪೆಂಡ್ ಆಗುತ್ತೆ. ಹಂಗಾಗಿ ಸ್ವಲ್ಪ ನೋಡಿ ಹೆಚ್ಚು ಕಡಿಮೆ ಮಾಡ್ಕೊಳ್ರಿ. ನಾನಿಲ್ಲಿ ಒಂದು ಕಪ್ ಗೋಧಿ ಹಿಟ್ಟಿಗೆ ಒಂದು ಕಪ್ ನೀರೇ ತೊಗೊಂಡಿದ್ದೀನಿ. ಸರಿಯಾಗಿ ಬಂದೈತೆ, ಸರಿಯಾದ ಹದಕ್ಕಿದೆ. ಮುದ್ದೆ ತುಂಬ ಚೆನ್ನಾಗಿ ಬಂದಿತ್ತು ನೋಡಿರಿ. ಇಷ್ಟು ಮಾಡಿಬಿಟ್ಟು ಊಟ ಮಾಡಿದರೆ godhi mudde ತುಂಬ ರುಚಿಯಾಗಿರುತ್ತೆ. ನಿಮ್ಗೆ ಇಷ್ಟ ಆಗಿತ್ತು ಅಂತಂದರೆ, ಇದರಲ್ಲಿ ವಿಶ್ವಾಸ ಇತ್ತು ಅಂತಂದರೆ ನೀವು ಒಂದ್ಸತಿ ಇದನ್ನು ಟ್ರೈ ಮಾಡಿ ನನಗೆ ಕಮೆಂಟ್ ಮಾಡಿ. ಇದೇ ರೀತಿ ವೀಡಿಯೋಸ್ಗಳನ್ನು ನಾನು ಅಪ್ಲೋಡ್ ಮಾಡ್ತಾ ಇರ್ತೀನಿ. ಸ್ವಲ್ಪ ಸಮಯದ ಅಭಾವ ಇರೋದರಿಂದ ನಾನು ತುಂಬ ರೆಸಿಪಿಗಳನ್ನು ಕೇಳಿದಿರ ಮಾಡೋಕ್ಕಾಗ್ತಿಲ್ಲ, ದಯವಿಟ್ಟು ಕ್ಷಮಿಸಿ. ನನಗೆ ಟೈಮ್ ಆದಾಗ ನಾನು ಖಂಡಿತ ಮಾಡಿ ಹಾಕ್ತಾ ಇರ್ತೀನಿ. ನಮ್ಮ ಚಾನಲ್ ಚಾನಲ್ನಲ್ಲಿ ಬರ್ತಕ್ಕಂಥ ವೀಡಿಯೋಸ್ಗಳು ನಿಮ್ಗೆ ಇಷ್ಟ ಆಗಿತ್ತು ಅಂತಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ನಾನು ನಿಮ್ಮನ್ನು ಭೇಟಿ ಆಗ್ತೀನಿ. ಆಮೇಲೆ ಇನ್ನೊಂದು ವಿಚಾರ ಹೇಳಬೇಕು, ಸಾಂಬಾರು ಪುಡಿ ತೋರಿಸ್ರಿ ಅಂತ ಕೇಳಿದರೆ ಅದಕ್ಕೂ ಕೂಡ ಸಾಮಾನೆಲ್ಲ ತೊಗೊಬಂದಿದ್ದೀನಿ. ಹುರಿದ್ಬಿಟ್ಟು ಸ್ವಲ್ಪ ಟೈಮ್ ಮಾಡಿಕೊಂಡು ಅದನ್ನು ಕೂಡ ನಿಮಗೆ ತೋರಿಸ್ತೀನಿ ಆದಷ್ಟು ಬೇಗ. ತುಂಬ ಸಿಂಪಲಾಗಿರ್ತಕ್ಕಂಥ ಸಾಂಬಾರು ಪುಡಿ. ಸರಿ, ಹಾಗಾದರೆ ನಾನು ಮುಂದಿನ ವಿಡಿಯೋದಲ್ಲಿ ನಿಮ್ಮೆಲ್ಲರನ್ನೂ ಕೂಡ ಭೇಟಿ ಮಾಡ್ತೀನಿ. ಎಲ್ಲರಿಗೂ ಟಾಟಾ, ಬಾಯ್ ಬಾಯ್.